ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ವೀಕ್ಷಕರೆಲ್ಲರಿಗೂ ಸಹ ಪಿತೃಮಾಸದ ಈ ಒಂದು ಪಿತೃಋಣವನ್ನು ತೀರಿಸಲು ಇರುವಂತಹ ಅತಿ ವಿಶೇಷವಾದಂಥ ಈ ಹದಿನೈದು ದಿವಸಗಳ ಕಾಲ ನಡೀತಕ್ಕಂತಹ ಹಿರಿಯರ ಆಶೀರ್ವಾದದೊಂದಿಗೆ ಈ ಒಂದು ಪಿತೃಶ್ರಾದ್ದದ ವಿಧಿವಿಧಾನವನ್ನು ಸಂಕ್ಷಿಪ್ತವಾಗಿ ನಾನು ತಿಳಿಸಲಿಕ್ಕೆ ನಾನು ಆಸೆಯನ್ನು ಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ದಿವಸ ಒಂದು ನಿಮಿಷ ಇರಿ. ಈ ಪಿತೃಮಾಸದಲ್ಲಿ ಹಿರಿಯರ ಸದ್ಗತಿಗಾಗಿ, ಹಿರಿಯರು ಅಂತ ಅಂದರೆ ಕಾಲವಾಗಿ ಹೋಗಿರುವಂತಹ ಅಜ್ಜಿ ತಾತ ಇರಬಹುದು, ಅಂಥವರಿಗಾಗಿ ಮಾಡತಕ್ಕಂತಹ ಈ ಒಂದು ಪಿತೃಶ್ರಾದ್ದವನ್ನ ಈ ದಿನ ದೇವಋಣ, ಋಷಿ ಋಣ ಮತ್ತು ಮಾತಾಪಿತೃ ಋಣ ನಾವು ಹೇಳ್ತೇವೆ. ಮಾಂಗಲ್ಯವನ್ನ ಮಾಡ ಮಾಂಗಲ್ಯ ಧಾರಣೆ ಮಾಡುವಾಗ ಹೇಳ್ತೇವೆ, ದೇವಋಣ, ಋಷಿ ಋಣ, ಮಾತಾಪಿತೃಣ ಪ್ರೀತ್ಯರ್ಥಂ ಮಾಂಗಲ್ಯಂ ತಂತುನಾನೇನ ಅಂತ ಹೇಳ್ತೇವೆ. ಹಾಗೆ ಆ ಮೂರು ಋಣಗಳನ್ನ ನಾವು ತೀರಿಸ್ಬೇಕಾಗುತ್ತೆ. ದೇವಋಣಗಳನ್ನೆಲ್ಲ ನಾವು ಹಬ್ಬ ಹರಿದಿನಗಳಲ್ಲಿ ನಾವು ತೀರಿಸ್ತೇವೆ. ಋಷಿ ಋಣಗಳನ್ನ ಯಾವ ತರ ತೀರಿಸ್ತೇವೆ? ಒಬ್ಬ ಗುರು, ಪೂಜ್ಯ ಗುರುಗಳನ್ನ ಆಶೀರ್ವಾದದೊಂದಿಗೆ ಆಶೀರ್ವಾದವನ್ನು ತೆಗೆದುಕೊಂಡು ನಾವು ಗುರುವಿನ ಒಂದು ಋಣವನ್ನು ನಾವು ತೀರಿಸ್ತೇವೆ. ಆದರೆ ಮಾತಾಪಿತೃ ಋಣವನ್ನು ನಾವು ತೀರಿಸ್ಬೇಕು ಅಂತ ಅಂದ್ರೆ, ಅವರು ಕಾಲವಾಗಿ ಹೋಗಿರುವಂತಹ ಮಾತಾಪಿತೃ ಋಣವನ್ನು ತೀರಿಸ್ಬೇಕು ಅಂದ್ರೆ ಈ ಕೇವಲ ಹದಿನೈದು ದಿವಸಗಳ ಕಾಲ ಮಾತ್ರ ಅವರಿಗೆ ಒಂದು ಅವಕಾಶವಿರುತ್ತೆ. ಹಾಗಾಗಿ ಈ ಹದಿನೈದು ದಿವಸಗಳ ಕಾಲವೇ ಈ ಒಂದು ಪಿತೃಮಾಸದ ಕಾಲವಾಗಿರುತ್ತೆ. ಹಾಗಾಗಿ ಈ ದಿನ ಒಂದು ಆ, ಪಿಂಡ ಪ್ರದಾನವನ್ನ ಒಂದು ಸಂಕ್ಷಿಪ್ತವಾಗಿ ಯಾವ ಒಂದು ಉದ್ದೇಶಕ್ಕಾಗಿ ನಾವು ಇದನ್ನು ಮಾಡ್ತೇವೆ, ಹಿರಿಯರ ಒಂದು ಸದ್ಗತಿಗಾಗಿ, ಅವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ನಮಗೆ ಇತ್ತು ಅಂದರೆ ನಮಗೆ ಮಕ್ಕಳು ಮತ್ತು ಮೊಮ್ಮಕ್ಕಳುಗಳು ಮೂರು ತಲೆಗೆ ಆ ಒಂದು ದೋಷಗಳಿದ್ದಂಥ ಸಂದರ್ಭದಲ್ಲಿ ಅದು ನಮ್ಮನ್ನ ಕೊಟ್ಟು ವಂಶಕ್ಕೆ ಅಭಿವೃದ್ಧಿಯನ್ನು ಕೊಡುವಂತಹ ಒಂದು ಅತಿ ವಿಶೇಷವಾದಂತಹ ಈ ಒಂದು ಶುಭ ದಿವಸಗಳು. ಹಾಗಾಗಿ ಈ ದಿನ ಇಲ್ಲಿ ಒಂದು ತಿಲ ಹೋಮ, ತಿಲ ಅಂದ್ರೆ ಎಳ್ಳಿನಲ್ಲಿ ಮಾಡುವಂತಹ ಹೋಮ. ತಿಲ ಅಂತ ಅಂದ್ರೆ ಶನಿಗೆ, ಸ್ವಾಮಿಗೆ ಕಾರಕತ್ವ, ಗೊತ್ತಾಯ್ತಾ? ಪಿತೃಶ್ರಾದ್ದಕ್ಕೆ ಅತಿ ಕರ್ಮಫಲ ಶನಿ ಅಂತ ನಾವ್ ಹೇಳ್ತೀವಿ. ಕರಿಯ ಎಳ್ಳಾಗಿರಬೇಕು, ಕರಿಯ ಎಳ್ಳು. ನಂತರದಲ್ಲಿ ಒಂದು ಪಂಚಗವ್ಯ ಅಂತ ನಾವು ಹೇಳ್ತೇವೆ, ಕ್ಷೀರ ಅಂದರೆ ಹಾಲು. ನಂತರದಲ್ಲಿ ಮೊಸರು, ಸವ್ಯ ಪ್ರಸಾದವನ್ನು ನಾವು ಹೇಳ್ತೇವಲ್ಲ, ವಾಸುವಿಗೆ ಕಾಗೆಗೆ ಏನು ಹೇಳ್ತೇವೆ ಅದನ್ನು ಸವ್ಯ ಅಂತ ಹೇಳ್ತೇವೆ. ಹಾಗಾಗಿ ಈ ಮೂರು ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು. ನಂತರ ಷೋಡಶೋಪಚಾರ ಪೂಜೆಗಳಿಗೋಸ್ಕರವಾಗಿ ಮಾಡಿರುವಂಥದ್ದು ಆಯ್ತಲ್ಲ. ಇದಾದ ನಂತರದಲ್ಲಿ ದರ್ಭ ಹೇಳ್ತೇವೆ. ಇದನ್ನು ಮೂರು ದರ್ಭೆಗಳಿಂದ ಮಾಡುವಂಥದ್ದು. ಆ ದರ್ಭಾಗ್ರವನ್ನ ಮುಖಾಂತರದಲ್ಲಿ ಮಾಡುವಂತಹ ತ್ರಿಪಿಂಡೀಕರಣ. ತ್ರಿಪಿಂಡಿ ಅಂತ ಅಂದ್ರೆ ಜನ್ಮ, ಇಹ ಜನ್ಮ, ಪೂರ್ವಜನ್ಮ. ಹಾಗಾಗಿ ತಂದೆ, ತಾತ, ಮುತ್ತಾತ, ಅರ್ಥಾತ್ ಮೂರು ತಲೆಮಾರಿಗೆ ನಾವು ಕೊಡುವಂತಹ ಪಿಂಡ ತರ್ಪಣಗಳು ಕಾಲವಾಗಿ ಹೋಗಿರುವಂತಹ ಅವರಿಗೆ ಆ ಒಂದು ಊಟದ ರೂಪದಲ್ಲಿ ನಾವು ಹೇಗೆ ಊಟವನ್ನು ನಾವು ತಗೊಳ್ತೇವೆ ಹಾಗೆ ಈ ಹದಿನೈದು ದಿವಸಗಳ ಕಾಲ ಅವರು ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳುಗಳು ಯಾರಿದಾರೋ ಅವರಿಂದ ನಾನು ಊಟಕ್ಕೆ ಹರೆನಾಗಿರ್ತೇನೆ ಅಂತೇಳ್ಬಿಟ್ಟು ಆ ಒಂದು ಸ್ವರ್ಗದಿಂದ ಇಲ್ಲಿಗೆ ಬಂದು ನಮ್ಮಿಂದ ಒಂದು ಊಟವನ್ನು ಸ್ವೀಕಾರ ಮಾಡಿ ಊಟವನ್ನು ಸ್ವೀಕಾರ ಮಾಡಿ ಹೋಗುವಂತಹ ಈ ಶುಭ ದಿವಸವೇ ಈ ಒಂದು ಪಿತೃಶ್ರಾದ್ದ ಕರ್ಮ. ಹಾಗಾಗಿ ಪ್ರತಿಯೊಬ್ಬರಿಗೂ ಹೇಳ್ತೇವೆ ವೀಕ್ಷಕರೇ, ಇದನ್ನ ಮನೆಯಲ್ಲಿಯೂ ಸಹ ನೀವು ಮಾಡಬಹುದು, ಮನೆಯಲ್ಲಿ ಮಾಡಬಾರದು ಅಂತೇನಿಲ್ಲ. ಆದರೆ ತರ್ಪಣಗಳನ್ನು ಮನೆ ಒಳಗಡೆ ಕೊಡಬಾರದು ಅಂತ ಹೇಳುತ್ತೆ. ತರ್ಪಣಗಳನ್ನು ಕೊಡುವಾಗ ತುಳಸಿಯ ಗಿಡ, ಮನೆಯ ಹೊರಭಾಗದಲ್ಲಿರುವಂತಹ ತುಳಸಿಯ ಗಿಡದ ಬಂದು ಗಿಡದ ಭಾಗದಲ್ಲಿ ಬಂದು ತರ್ಪಣ ವಿಧಿಗಳನ್ನು ಎಳ್ಳಿನ ಮುಖಾಂತರದಲ್ಲಿ ತರ್ಪಣ ವಿಧಿಯನ್ನು ಕೊಟ್ಟು ಅವರಿಗೆ ಸಂತೃಪ್ತಿಯನ್ನು ಗೊಳಿಸಬೇಕು ಅಂತೇಳಿ ಸಂತೃಪ್ತಿಗೊಳಿಸಬೇಕು ಅಂತೇಳಿ ಆ ಒಂದು ಗರುಡ ಪುರಾಣದಲ್ಲಿಯೂ ಸಹ ಹೇಳಿದೆ. ಹಾಗಾಗಿ ಗರುಡ ಪುರಾಣದಲ್ಲಿಯೂ ಸಹ ಒಂದು ಒಂದು ಅನುವಾಕದಲ್ಲಿ ಬರುತ್ತೆ, ಪ್ರೇತಕಾಂಡ ಅಂತೇಳಿ ಬರುತ್ತೆ. ಪ್ರೇತಕಾಂಡ ಅಂದರೆ ಅಕಾಲ ಮರಣ, ಅಲ್ಪಾಯುವಾಗಿರುವಂಥದ್ದು. ನಾನು ಹೋದ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಆಯ್ತಲ್ಲ, ನೇಣು ಹಾಕೊಂಡಿರುವಂಥದ್ದು, ಕೆರೆಗೆ ನೀರಿಗೆ ಬಿದ್ದಿರುವಂಥದ್ದು ಇರ್ಬೋದು. ಇಂಥವರಿಗೆಲ್ಲರಿಗೂ ಸಹ ಪ್ರೇತ ಸಂಸ್ಕಾರವನ್ನ ಮಾಡಿಯೇ ಈ ಒಂದು ಪಿಂಡ ಪ್ರದಾನವನ್ನು ಮಾಡಬೇಕು. ನೇರವಾಗಿ ಪಿಂಡ ಪ್ರದಾನವನ್ನು ಮಾಡಲಿಕ್ಕೆ ಬರುವಂಥದ್ದಿಲ್ಲ. ಅದಾದ ನಂತರದಲ್ಲಿ ಅವರಿಗೆ ಮೋಕ್ಷವನ್ನ ಸದ್ಗತಿ ಸಿಗಬೇಕು ಅಂತೇಳಿ ನಾರಾಯಣನ ಅಂಶದಲ್ಲಿ, ಆಯ್ತಲ್ಲ, ಶ್ರೀಮನ್ ನಾರಾಯಣನ ಅಂದರೆ ವೆಂಕಟರಮಣ ಸ್ವಾಮಿ ಅಂತ ನಾವೇನು ಹೇಳ್ತೇವೆ, ಅವರನ್ನ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತೇಳ್ಬಿಟ್ಟು ಅವರಿಗೆ ಮೋಕ್ಷ ನಾರಾಯಣನನ್ನ ಮೋಕ್ಷ ಮೋಕ್ಷ ನಾರಾಯಣ ಬಲಿಯನ್ನು ಮಾಡಿ ಆ ಮೋಕ್ಷ ನಾರಾಯಣ ಬಲಿಯನ್ನ ಹರಿಯುವಂತಹ ನೀರಿಗೆ ಅದನ್ನ ಒಂದು ವಿಸರ್ಜನೆಯನ್ನು ಮಾಡಬೇಕು. ಹಾಗಾಗಿ ವೀಕ್ಷಕರೇ, ಈ ದಿನ ಯಾರು ಇದನ್ನ ಒಂದು ವೀಕ್ಷಣೆ ಮಾಡಿದರೋ ಅವರಿಗೆ ನಿಮ್ಮ ಕಾಲವಾಗಿ ಹೋಗಿರತಕ್ಕಂತಹ ಹಿರಿಯರ ಆಶೀರ್ವಾದ ನಿಮಗೆಲ್ಲರಿಗೂ ಸಿಕ್ಕಿ ನಿಮ್ಮ ವಂಶ ಅಭಿವೃದ್ಧಿಯಾಗಿ ಕುಟುಂಬಕ್ಕೆ ಐಶ್ವರ್ಯ, ಅಷ್ಟೈಶ್ವರ್ಯ, ಆಯುರಾರೋಗ್ಯ ಭಾಗ್ಯಗಳು ದಯಪಾಲಿಸಲಿ ಅಂತೇಳಿ, ಹಿರಿಯರ ಆಶೀರ್ವಾದ ನಿಮಗೆ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡುತ್ತಾ ಈ ಒಂದು ಕಿರು ಸಂಕ್ಷಿಪ್ತವಾದಂಥ ಕಿರುಮಾತನ್ನು ನಾನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.